Hi friends, welcome to Raman tutorial for G K channel. Friends, ತಮ್ಮೆಲ್ಲರೂ ಗೊತ್ತಿರುವ ಹಾಗೆ ಇದೀಗಾಗಲೇ ನಾನು ಶೈಕ್ಷಣಿಕ ಮನೋವಿಜ್ಞಾನದ ಭಾಗ ಒನ್ ವಿಡಿಯೋವನ್ನು ತಮಗಾಗಿ ನೀಡಿದ್ದೇನೆ. ಇದೀಗ ಅದರ ಮುಂದುವರೆದಂಥ ಭಾಗ ಇದು ಶೈಕ್ಷಣಿಕ ಮನೋವಿಜ್ಞಾನದ ಭಾಗ ಎರಡು. ಸೊ ಫ್ರೆಂಡ್ಸ್, ಈ ಮೊದಲು ನಾವು ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಮನೋವಿಜ್ಞಾನ ಮತ್ತು ಮನೋವಿಜ್ಞಾನದ ಹಿನ್ನೆಲೆ, ಅದೇ ರೀತಿಯಾಗಿ ಮನೋವಿಜ್ಞಾನದ ವ್ಯಾಖ್ಯೆ ಮತ್ತು ಅರ್ಥ, ಅದೇ ರೀತಿಯಾಗಿ ಅದರ ಶಾಖೆಗಳು ಮತ್ತು ಪ್ರಮುಖವಾದಂಥ ಒಂದು ವಿಧಾನ, ಮನೋವಿಜ್ಞಾನದ ವಿಧಾನಗಳನ್ನು ಕುರಿತು ತಿಳಿದುಕೊಂಡಿದ್ದೆವು. ಸೊ ಫ್ರೆಂಡ್ಸ್, ಇದೀಗ ಮುಂದುವರೆದಂಥ ಭಾಗ ಅದೇ ರೀತಿಯಾಗಿ six to eight C T ಎಕ್ಸಾಮ್ನ ಒಂದು ಸಿಲೆಬಸ್ನಲ್ಲಿ ನೀಡಿರ್ತಕ್ಕಂಥ ಒಂದು ಪ್ರಥಮವಾದಂಥ ಒಂದು ಚಾಪ್ಟರ್ ಅಂತ ಹೇಳ್ಬೋದು. ಇದು ಶೈಕ್ಷಣಿಕ ಮನೋವಿಜ್ಞಾನದ ಒಂದು ಅರ್ಥ, ಸ್ವರೂಪ, ಅದರ ಪ್ರಾಮುಖ್ಯತೆ, ಶಿಕ್ಷಣ ರಂಗದಲ್ಲಿ ಅದರ ಒಂದು ಪ್ರಾಮುಖ್ಯತೆ ಮತ್ತು ಶೈಕ್ಷಣಿಕ ಒಂದು ಹಂತಕ್ಕೆ ಮನೋ ಶೈಕ್ಷಣಿಕ ಮನೋವಿಜ್ಞಾನದ ಒಂದು ಕೊಡುಗೆಗಳನ್ನು ಕುರಿತು ಇಂದಿನ ಒಂದು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಸೊ ಫ್ರೆಂಡ್ಸ್, ಹಾಗಾದರೆ ಈ ಶೈಕ್ಷಣಿಕ ಮನೋವಿಜ್ಞಾನದ ಒಂದು ಹಿನ್ನೆಲೆ ಯಾವ ರೀತಿ ಆಯಿತು ಎನ್ನುವುದನ್ನು ತಿಳಿದುಕೊಳ್ಳೋಣ. ಸೊ ಫ್ರೆಂಡ್ಸ್, ಈ ವಿಡಿಯೋನ ಪ್ರಾರಂಭಿಸುವುದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಏಕೆಂದರೆ ಫ್ರೆಂಡ್ಸ್, ಇನ್ನು ಮುಂದೆ ನಾನು ಮಾಡ್ತಕ್ಕಂಥ ಅನೇಕ ಒಂದು ಈ ಶೈಕ್ಷಣಿಕ ಮನೋವಿಜ್ಞಾನದ ವಿಡಿಯೋಗಳ ಒಂದು ನೋಟಿಫಿಕೇಷನ್ ತಮಗೆ ದೊರೆಯುತ್ತದೆ. ಸೊ ಫ್ರೆಂಡ್ಸ್, ಮನೋವಿಜ್ಞಾನದ ಒಂದು ಐತಿಹಾಸಿಕ ಹಿನ್ನೆಲೆ. ಶೈಕ್ಷಣಿಕ ಮನೋವಿಜ್ಞಾನವು ಶಿಕ್ಷಣ ಮತ್ತು ಮನೋವಿಜ್ಞಾನಗಳ ಒಂದು ಸಂಗಮವಾಗಿದೆ. ಶಿಕ್ಷಣ ಮತ್ತು ಮನೋವಿಜ್ಞಾನಗಳ ಒಂದು ಸಂಗಮವೇ ಈ ಶೈಕ್ಷಣಿಕ ಮನೋವಿಜ್ಞಾನ. ಶೈಕ್ಷಣಿಕ ಮನೋವಿಜ್ಞಾನವು ಮನೋವಿಜ್ಞಾನದ ಅನ್ವಯಿಕ ಒಂದು ಶಾಖೆಯಲ್ಲಿ ಬರ್ತಕ್ಕಂಥ ಒಂದು ಭಾಗವಾಗಿದೆ. ಈ ಮನೋವಿಜ್ಞಾನವು ಶಿಕ್ಷಣಶಾಸ್ತ್ರದ ಗುರಿಗಳನ್ನು ನಿಷ್ಕರ್ಷಿಸಲು ಯತ್ನಿಸುತ್ತದೆ. ಅದೇ ರೀತಿಯಾಗಿ ಶೈಕ್ಷಣಿಕ ಕ್ಷೇತ್ರದಿಂದ ಕೆಲವು ನಿಯಮಗಳನ್ನು, ತತ್ವಗಳನ್ನು ಸಾಮಾಜಿಕ ವಿಧಾನಗಳಿಗೆ ಅನ್ವಯಿಸಿಕೊಳ್ಳುವುದು ಇದರ ಒಂದು ಕಾರ್ಯವಾಗಿದೆ. ಅದೇ ರೀತಿಯಾಗಿ ಫ್ರೆಂಡ್ಸ್, ಇದು ಶಾಲಾ ಕಲಿಕೆ ಸನ್ನಿವೇಶಕ್ಕೆ ಹೆಚ್ಚು ಗಮನವನ್ನು ಕೊಡುವಂಥದ್ದು. ಶೈಕ್ಷಣಿಕ ಮನೋವಿಜ್ಞಾನವನ್ನು ಶಿಕ್ಷಣ ಕ್ಷೇತ್ರಕ್ಕೆ ಅನ್ವಯಿಸಿ ಅಲ್ಲಿ ಬರ್ತಕ್ಕಂಥ ಶಿಕ್ಷಣ ಕ್ಷೇತ್ರದ ಗುರಿ ಉದ್ದೇಶಗಳನ್ನು, ನಿಯಮಗಳನ್ನು, ಅದೇ ರೀತಿಯಾಗಿ ತತ್ವಗಳನ್ನು ಮತ್ತು ಸಾಮಾಜಿಕ ವಿಧಾನಗಳನ್ನು ಅನ್ವಯಿಸಿಕೊಂಡು ಶಾಲಾ ಕಲಿಕೆಯ ಸನ್ನಿವೇಶಕ್ಕೆ ಹೆಚ್ಚು ಗಮನವನ್ನು ಕೊಡುವಂತೆ ಮಾಡ್ತಕ್ಕಂಥ ಒಂದು ಮನೋವಿಜ್ಞಾನದ ಶಾಖೆ ಎಂದರೆ ಅದೇ ಶೈಕ್ಷಣಿಕ ಮನೋವಿಜ್ಞಾನ. ಹಾಗಾದರೆ ಮನೋವಿಜ್ಞಾನವನ್ನು ಶಿಕ್ಷಣ ಕ್ಷೇತ್ರಕ್ಕೆ ಅನ್ವಯಿಸಿದಂಥ ಮೊದಲಿಗರೆಂದರೆ ಗ್ರೀಕ್ನ ತತ್ವಶಾಸ್ತ್ರಜ್ಞ ಆದಂಥ ಡೆಮೊಕ್ರಿಟಸ್ ಅವರು, ಪ್ಲೋಟೋ ಅವರು, ಅರಿಸ್ಟಾಟಲ್ ಅವರು. ಅದೇ ರೀತಿಯಾಗಿ ಆಧುನಿಕವಾಗಿ ಮನೋವಿಜ್ಞಾನವನ್ನು ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಅನ್ವಯಿಸಿದಂಥವರು ಹರ್ಬರ್ಟ್ ಅವರು, ಕಿಲ್ಪ್ಯಾಟ್ರಿಕ್, ಮನ್, ರಾಸ್ ಮತ್ತು ಹೀಗೆ ಅನೇಕ ಆದಂಥ ಮನೋವಿಜ್ಞಾನಿಗಳು ಮನೋವಿಜ್ಞಾನವನ್ನು ಶಿಕ್ಷಣ ಕ್ಷೇತ್ರಕ್ಕೆ ಅನ್ವಯಿಸಿದರು. ಈ ಶಿಕ್ಷಣ ಕ್ಷೇತ್ರದಲ್ಲಿ ಮನೋವಿಜ್ಞಾನವು ಶಿಕ್ಷಕ, ವಿದ್ಯಾರ್ಥಿ, ಶಿಕ್ಷಣ, ಪಠ್ಯಪುಸ್ತಕ ಮತ್ತು ಬೋಧನಾ ವಿಧಾನ, ಅದೇ ರೀತಿಯಾಗಿ ಬೋಧನಾ ಸಾಮಗ್ರಿಗಳ ಒಂದು ಅಧ್ಯಯನವನ್ನು ಒಳಗೊಂಡಿದೆ. ಹಾಗಾದರೆ ಫ್ರೆಂಡ್ಸ್, ಇವುಗಳ ಒಂದು ಸಂಬಂಧ ಯಾವ ರೀತಿ ಇದೆ ಮತ್ತು ಇದರ ಶೈಕ್ಷಣಿಕ ಮನೋವಿಜ್ಞಾನದ ಒಂದು ಪ್ರಾಮುಖ್ಯತೆ ಮತ್ತು ವ್ಯಾಖ್ಯಾನವನ್ನು ಇದೀಗ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಖ್ಯೆ. ಶೈಕ್ಷಣಿಕ ಮನೋವಿಜ್ಞಾನವೆಂದರೆ ಸಿ ಇ ಸ್ಕಿನ್ನರ್ ಅವರ ಪ್ರಕಾರ ಬೋಧನೆ ಮತ್ತು ಕಲಿಕಾ ಪ್ರಕ್ರಿಯೆಗೆ ಸಂಬಂಧಿಸಿದ ಶಾಖೆಯೇ ಶೈಕ್ಷಣಿಕ ಮನೋವಿಜ್ಞಾನವಾಗಿದೆ. ಬೋಧನೆ ಮತ್ತು ಕಲಿಕಾ ಪ್ರಕ್ರಿಯೆಗೆ, ಕಲಿಸುವಿಕೆ ಮತ್ತು ಕಲಿಯುವಿಕೆಯ ಒಂದು ಪ್ರಕ್ರಿಯೆಗೆ ಸಂಬಂಧಿಸಿದಂತಹ ಒಂದು ಮನೋವಿಜ್ಞಾನದ ಶಾಖೆಯೇ ಶೈಕ್ಷಣಿಕ ಮನೋವಿಜ್ಞಾನವಾಗಿದೆ. ಅದೇ ರೀತಿಯಾಗಿ ಫ್ರೆಂಡ್ಸ್ ಮುಂದುವರೆದು ಕ್ರೋ ಮತ್ತು ಕ್ರೋ ಅವರ ಪ್ರಕಾರ ವ್ಯಕ್ತಿ ಹುಟ್ಟಿನಿಂದ ವೃದ್ಧಾಪ್ಯದವರೆಗಿನ ಕಲಿಕೆಯ ಅನುಭವಗಳನ್ನು ವೈಜ್ಞಾನಿಕವಾಗಿ ವಿವರಿಸುವ ವಿಜ್ಞಾನವೇ ಶೈಕ್ಷಣಿಕ ಮನೋವಿಜ್ಞಾನ. ವ್ಯಕ್ತಿಯ ಹುಟ್ಟಿನಿಂದ ವೃದ್ಧಾಪ್ಯದವರೆಗಿನ ಅಂದರೆ ಸಾಯುವವರೆಗಿನ ಕಲಿಕೆಯ ಅನುಭವಗಳನ್ನು ಅಥವಾ ಕಲಿಕೆಯ ಅಥವಾ ವ್ಯಕ್ತಿಯ ವರ್ತನೆಯಲ್ಲಾದಂತಹ ಬದಲಾವಣೆಗಳನ್ನು ವೈಜ್ಞಾನಿಕವಾಗಿ ವಿವರಿಸುವ ಒಂದು ವಿಜ್ಞಾನವೇ ಶೈಕ್ಷಣಿಕ ಮನೋವಿಜ್ಞಾನವಾಗಿದೆ. ಸೊ ಫ್ರೆಂಡ್ಸ್ ಮುಂದುವರೆದು ಶೈಕ್ಷಣಿಕ ಮನೋವಿಜ್ಞಾನದ ಒಂದು ಸ್ವರೂಪ. ಶೈಕ್ಷಣಿಕ ಮನೋವಿಜ್ಞಾನವು ಅನೇಕ ಸ್ವರೂಪವನ್ನು ಒಳಗೊಂಡಿದ್ದು ಅದರಲ್ಲಿ ಪ್ರಮುಖವಾದಂಥ ಕೆಲವು ಸ್ವರೂಪಗಳನ್ನು ನಾವು ನೋಡುವುದಾದರೆ ಶೈಕ್ಷಣಿಕ ಮನೋವಿಜ್ಞಾನವು ಶಿಕ್ಷಣದ ಎಲ್ಲ ಅಂಶಗಳ ಬಗ್ಗೆ ಒಂದು ನಿಖರವಾದಂಥ ಮಾಹಿತಿಯನ್ನು ನೀಡಲು ಶ್ರಮಿಸುತ್ತದೆ. ಶೈಕ್ಷಣಿಕ ಮನೋವಿಜ್ಞಾನವು ಅನ್ವಯಿಸುವಂಥದ್ದು ಶಿಕ್ಷಣ ಕ್ಷೇತ್ರಕ್ಕೆ, ಅಲ್ಲಿ ನಡೀತಕ್ಕಂಥ ಅನೇಕ ನಿಖರವಾದಂತಹ ಮಾಹಿತಿಗಳನ್ನು ನೀಡಲು ಶ್ರಮಿಸುವಂಥದ್ದಾಗಿದೆ. ಅದೇ ರೀತಿಯಾಗಿ ವಿದ್ಯಾರ್ಥಿಯ ವರ್ತನೆಯನ್ನು ಅಧ್ಯಯನ ಮಾಡುತ್ತದೆ, ವಿದ್ಯಾರ್ಥಿಯ ವರ್ತನೆಗಳನ್ನು ಅಧ್ಯಯನ ಮಾಡುತ್ತದೆ. ಅದೇ ರೀತಿಯಾಗಿ ಬೋಧಕರಿಗೆ ವಿದ್ಯಾರ್ಥಿಗಳ ಸಮರ್ಥತೆಯನ್ನು, ಆಸಕ್ತಿ, ಅಭಿರುಚಿಗಳನ್ನು ತಿಳಿದುಕೊಳ್ಳಲು, ವಿದ್ಯಾರ್ಥಿಗಳಲ್ಲಿ ಇರ್ತಕ್ಕಂಥ ಸಾಮರ್ಥ್ಯಗಳನ್ನು, ಅವರ ಅಭಿರುಚಿ, ಆಕಾಂಕ್ಷೆ ಮತ್ತು ಬುದ್ಧಿಶಕ್ತಿಯ ಮಟ್ಟವನ್ನು ತಿಳಿದುಕೊಳ್ಳಲು ಶೈಕ್ಷಣಿಕ ಮನೋವಿಜ್ಞಾನವು ಸಹಾಯಕವಾಗಿದೆ. ಸೊ ಫ್ರೆಂಡ್ಸ್ ಮುಂದುವರೆದು ವಿದ್ಯಾರ್ಥಿಗಳಿಗೆ ತೃಪ್ತಿಕರ ಶಿಕ್ಷಣ ನೀಡುವಲ್ಲಿ ನೆರವಾಗುತ್ತದೆ. ಶೈಕ್ಷಣಿಕ ಮನೋವಿಜ್ಞಾನ ಅಥವಾ ಶಿಕ್ಷಣದ ಒಂದು ಪ್ರಮುಖ ಉದ್ದೇಶವೇ ಮಗುವಿನ ಸರ್ವಾಂಗೀಣ ಅಭಿವೃದ್ಧಿಯಾಗಿದೆ. ಆದ್ದರಿಂದ ವಿದ್ಯಾರ್ಥಿಗಳಿಗೆ ತೃಪ್ತಿಕರವಾದಂಥ ಒಂದು ಶಿಕ್ಷಣವನ್ನು ನೀಡಲು ಶೈಕ್ಷಣಿಕ ಮನೋವಿಜ್ಞಾನ ನೆರವಾಗುತ್ತದೆ. ಶೈಕ್ಷಣಿಕ ಮನೋವಿಜ್ಞಾನವು ಪಠ್ಯಕ್ರಮ ರಚನೆಯಲ್ಲಿ ಸಹಾಯಕವಾಗುತ್ತದೆ. ವಿದ್ಯಾರ್ಥಿಗಳ ಒಂದು ವಯೋನ್ಮಟ್ಟಕ್ಕೆ ಅನುಗುಣವಾಗಿ ಮತ್ತು ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಪಠ್ಯಕ್ರಮ ರಚನೆ, ಪಠ್ಯಪುಸ್ತಕಗಳ ಒಂದು ರಚನೆಗೆ ಈ ಶೈಕ್ಷಣಿಕ ಮನೋವಿಜ್ಞಾನ ಸಹಾಯಕವಾಗಿದೆ. ಸೊ ಫ್ರೆಂಡ್ಸ್ ಮುಂದುವರೆದು ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಪ್ತಿ. ಶೈಕ್ಷಣಿಕ ಪ್ರಕ್ರಿಯೆಯಲ್ಲಿ ಅಂತರ್ಗತವಾದಂಥ ಈ ಐದು ಅಂಗಗಳು ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಪ್ತಿಯನ್ನು ಹೇಳಬಲ್ಲವು. ಸೊ ಫ್ರೆಂಡ್ಸ್ ಶೈಕ್ಷಣಿಕ ಮನೋವಿಜ್ಞಾನವು ವಿಶಾಲವಾದಂಥ ವ್ಯಾಪ್ತಿಯನ್ನು ಒಳಗೊಂಡಿದ್ದು ಪ್ರಮುಖವಾಗಿ ಈ ಕೆಳಗಿನ ಈ ಐದು ಹಂತಗಳು ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಪ್ತಿಯನ್ನು ಸಂಪೂರ್ಣವಾಗಿ ತಿಳಿಸಬಲ್ಲ ತಿಳಿಸಬಲ್ಲವು ಎಂದು ಹೇಳಬಹುದು. ಏಕೆಂದರೆ ಶೈಕ್ಷಣಿಕ ಪ್ರಕ್ರಿಯೆಯಲ್ಲಿ ಪ್ರಮುಖವಾಗಿ ಒಳಗೊಳ್ಳತಕ್ಕಂಥದ್ದು ಪಠ್ಯವಸ್ತು, ವಿದ್ಯಾರ್ಥಿ, ಶಿಕ್ಷಕ ಮತ್ತು ಅದರ ಒಂದು ವಾತಾವರಣ, ಪರಿಸರವೆಂದು ಹೇಳಬಹುದು. ಹಾಗಾದರೆ ಮೊದಲನೇದಾಗಿ ವಿದ್ಯಾರ್ಥಿ. ವಿದ್ಯಾರ್ಥಿ ಏನಾಗಿರ್ತಾನಂದ್ರೆ ಶಿಕ್ಷಣದಲ್ಲಿ ವಿದ್ಯಾರ್ಥಿ ಮ ಶಿಕ್ಷಣದ ಕೇಂದ್ರ ಬಿಂದು ಆಗಿರುತ್ತಾನೆ. ಶಿಕ್ಷಣದ ಎಲ್ಲ ಕಾರ್ಯಗಳು ಮತ್ತು ಎಲ್ಲ ಸಂಸ್ಥೆಗಳ ಅಭಿವೃ ಸಂಸ್ಥೆಗಳು ಅಥವಾ ಶಿಕ್ಷಣದ ರಂಗದಲ್ಲಿರ್ತಕ್ಕಂಥ ಎಲ್ಲ ಗುರಿ ಉದ್ದೇಶಗಳ ಒಂದು ಧ್ಯೇಯ ಉದ್ದೇಶವೇ ಅವನ ಮಗುವಿನ ಅಥವಾ ವಿದ್ಯಾರ್ಥಿಯ ಒಂದು ಅಭಿವೃದ್ಧಿಯಾಗಿರುತ್ತದೆ, ಮಗುವಿನ ಒಂದು ಸರ್ವಾಂಗೀಣ ಬೆಳವಣಿಗೆಯಾಗಿದೆ. ಆದ್ದರಿಂದಾಗಿ ವಿದ್ಯಾರ್ಥಿಯನ್ನು ಕಲಿಯುವವನು ಇಲ್ಲದೆ ಕಲಿಕೆಯು ಸಾಗುವುದಿಲ್ಲ ಎನ್ನುವ ಹಾಗೆ ವಿದ್ಯಾರ್ಥಿಯು ಶಿಕ್ಷಣ ರಂಗದಲ್ಲಿ ಅತ್ಯಂತ ಕೇಂದ್ರ ಬಿಂದುವಾಗಿದ್ದು, ಇವನ ಒಂದು ಹಿನ್ನೆಲೆಯನ್ನು ತಿಳಿಯಲು ಮತ್ತು ಅವನ ಬುದ್ಧಿಶಕ್ತಿ, ಆಸಕ್ತಿ, ಅಭಿರುಚಿ, ಆತನ ಮನೆತನ ಇತ್ಯಾದಿಗಳ ಒಂದು ವೈವಿಧ್ಯತೆಯನ್ನು ತಿಳಿಸಿಕೊಡುವುದು ಈ ಶೈಕ್ಷಣಿಕ ಮನೋವಿಜ್ಞಾನದ ಒಂದು ಕಾರ್ಯವಾಗುತ್ತೆ. ಈ ಅಡಿಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನವು ವಿಶಾಲವಾದಂಥ ಒಂದು ವ್ಯಾಪ್ತಿಯನ್ನು ಒಳಗೊಂಡಿದೆ ಎಂದು ಹೇಳಬಹುದು. ಸೊ ಫ್ರೆಂಡ್ಸ್, ಮುಂದುವರೆದು ಅಧ್ಯಯನದ ಅನುಭವಗಳನ್ನು ನೀಡುವಲ್ಲಿ ಶಿಕ್ಷಣದ ಗುರಿ ಉದ್ದೇಶಗಳೇ ಅನುಗುಣವಾಗಿ ಮಕ್ಕಳಿಗೆ ಅದರ ಒಂದು ಅನುಭವವನ್ನು ನೀಡಲು ಶೈಕ್ಷಣಿಕ ಮನೋವಿಜ್ಞಾನವು ತನ್ನ ವ್ಯಾಪ್ತಿಯನ್ನು ಹರಡಿಸಿಕೊಂಡಿದೆ. ಹಂತ ಹಂತಕ್ಕೆ ಅನುಗುಣವಾಗಿ ಯಾವ ರೀತಿ ಜ್ಞಾನದ ಒಂದು ಅವಶ್ಯಕತೆ ಮಗುವಿಗಿದೆ ಎಂದು ತಿಳಿಸಿ ಮಗುವಿನ ಒಂದು ಜ್ಞಾನವನ್ನು ಕೊಡ್ತಕ್ಕಂಥ ಒಂದು ಕಾರ್ಯ ಶೈಕ್ಷಣಿಕ ಮನೋವಿಜ್ಞಾನ ಮಾಡುತ್ತದೆ. ಸೊ ಫ್ರೆಂಡ್ಸ್, ಮುಂದುವರೆದು ಅಧ್ಯಯನದ ಒಂದು ಪ್ರಕ್ರಿಯೆ. ಅಧ್ಯಯನದ ಪ್ರಕ್ರಿಯೆಯು ವಿದ್ಯಾರ್ಥಿಯನ್ನು ಅಧ್ಯಯನಕ್ಕೆ ಒಳಪಡಿಸಿದಾಗ ಪರಿಸರದ ವರ್ಗಾವಣೆಯ ಮಹತ್ವದೊಂದಿಗೆ ಅಥವಾ ವಿದ್ಯಾರ್ಥಿಯ ವರ್ಗದ ಒಂದು ಹಂತಕ್ಕೆ ಅನುಗುಣವಾಗಿ ಅವನ ಒಂದು ಸ್ಮೃತಿ ಶಕ್ತಿಯಾಗಿರ್ಬೋದು ಅಥವಾ ಅವನ ಗ್ರಹಣ ಶಕ್ತಿ, ಆಸಕ್ತಿ, ವಿಚಾರ ಶಕ್ತಿ ಅವಶ್ಯಕತೆಗಳನ್ನು ತಿಳಿಸಿಕೊಂಡು ಶೈಕ್ಷಣಿಕ ಮನೋವಿಜ್ಞಾನವು ಅವನ ಅವಶ್ಯಕತೆಗಳನ್ನು ಪೂರೈಸುವಂಥದ್ದಾಗಿದೆ. ಈ ರೀತಿಯಾಗಿ ಶೈಕ್ಷಣಿಕ ಮನೋವಿಜ್ಞಾನವು ತನ್ನ ಅಧ್ಯಯನದ ಪ್ರಕ್ರಿಯೆಯಲ್ಲಿ ತನ್ನ ವ್ಯಾಪ್ತಿಯನ್ನು ಒಳಗೊಂಡಿದೆ. ಸೊ ಫ್ರೆಂಡ್ಸ್, ಮುಂದುವರೆದು ಪರಿಸರ. ಪರಿಸರ ಅಥವಾ ಅಧ್ಯಯನದ ಒಂದು ಸನ್ನಿವೇಶ ಅಥವಾ ವಾತಾವರಣವೆಂದು ಹೇಳಬಹುದು. ವಿದ್ಯಾರ್ಥಿಗಳಲ್ಲಿ ಕಲಿಯುವ ಮನೋಭಾವವನ್ನು ಹೆಚ್ಚಿಸುವಲು ಅವರ ಸುತ್ತಮುತ್ತಲಿನ ಒಂದು ವಾತಾವರಣ, ಪರಿಸರ ಮತ್ತು ಶಾಲೆಗಳೆರಡು ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ಆದ್ದರಿಂದ ಕಲಿಕೆ ಕಲಿಸುವಿಕೆ ಚಟುವಟಿಕೆಗಳು ಸುಗಮವಾಗಿ ನಡೆಯಲು ಅನುಕೂಲವಾದಂಥ ಒಂದು ವ್ಯವಸ್ಥೆ ಎಂದರೆ ಅದೇ ಪರಿಸರವಾಗಿದೆ ಎಂದು ಹೇಳಬಹುದು. ಈ ಪರಿಸರ ಒಂದು ಉತ್ತಮವಾದಂಥ ಒಂದು ವ್ಯವಸ್ಥೆಯನ್ನು ಒದಗಿಸಿಕೊಟ್ಟು ಮಗುವಿನ ಒಂದು ಶಿಕ್ಷಣಕ್ಕೆ ಅಥವಾ ಬೆಳವಣಿಗೆಗೆ ಸಹಾಯಕಾರಿಯಾಗುತ್ತದೆ ಎಂದು ಹೇಳಬಹುದು ಫ್ರೆಂಡ್ಸ್. ಈ ರೀತಿಯಾಗಿ ಶೈಕ್ಷಣಿಕ ಮನೋವಿಜ್ಞಾನವು ತನ್ನ ವ್ಯಾಪ್ತಿಯನ್ನು ಒಳಗೊಂಡಿದೆ. ಮುಂದುವರೆದು ಶಿಕ್ಷಕ. ಶಿಕ್ಷಕನು ಅಷ್ಟೇ ಮಹತ್ವದವಾದಂಥ ಪಾತ್ರವನ್ನು ವಹಿಸಿಕೊಳ್ಳುತ್ತಾನೆ. ಆದ್ದರಿಂದಾಗಿ ಫ್ರೆಂಡ್ಸ್, ಶಿಕ್ಷಕನನ್ನು ಬ್ರಹ್ಮ, ವಿಷ್ಣು, ಮಹೇಶ್ವರರಂಥವರಿಗೆ ಹೋಲಿಸುತ್ತಾರೆ. ಏಕೆಂದರೆ ಶಿಕ್ಷಕನು ಮಗುವಿನ ಬೌದ್ಧಿಕವಾದಂಥ, ಸಾಮಾಜಿಕ, ವೈಯಕ್ತಿಕ ಭಿನ್ನತೆ ಮತ್ತು ಆಸಕ್ತಿ, ಧಾರಣಾ ಶಕ್ತಿ, ಗ್ರಹಣ ಶಕ್ತಿ ಹೀಗೆ ಹಲವಾರು ಮಾಹಿತಿಗಳನ್ನು ದೊರಕಿಸಿಕೊಡುವುದು ಅವನ ಒಂದು ಕಾರ್ಯವಾಗಿರುತ್ತೆ. ಈ ರೀತಿ ಇವುಗಳನ್ನೆಲ್ಲ ಅರ್ಥ ಮಾಡಿಕೊಂಡು ಮಗುವಿಗೆ ಒಂದು ಯೋಗ್ಯವಾದಂಥ ಶಿಕ್ಷಣ ಕೊಡುವವನು ಅವರೇ ಶಿಕ್ಷಕರಾಗಿರುತ್ತಾರೆ. ಹಾಗಾಗಿ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಶಿಕ್ಷಕನ ಒಂದು ಕಾರ್ಯವ್ಯಾಪ್ತಿ ಅತಿ ಪ್ರಮುಖವಾದದ್ದೇ. ಈ ರೀತಿಯಾಗಿ ಶೈಕ್ಷಣಿಕ ಮನೋವಿಜ್ಞಾನವು ಬೋಧನಾ ವಿಜ್ಞಾನ, ಪಠ್ಯಕ್ರಮ, ಪಠ್ಯಪುಸ್ತಕಗಳನ್ನು ರಚನೆಯಲ್ಲಿ ಕೂಡ ತನ್ನದೇ ಆದಂಥ ವ್ಯಾಪ್ತಿ ಮತ್ತು ಪ್ರಕ್ರಿಯೆಯ ಗುರಿ ಉದ್ದೇಶಗಳನ್ನು ನಿರ್ವಹಿಸುತ್ತದೆ ಎಂದು ಹೇಳಬಹುದು. ಸೊ ಫ್ರೆಂಡ್ಸ್, ಹಾಗಾಗಿ ಮುಂದುವರೆದು ಶೈಕ್ಷಣಿಕ ಮನೋವಿಜ್ಞಾನದ ಪ್ರಾಮುಖ್ಯತೆ.
ವ್ಯಾಪ್ತಿ ಆಯಿತು, ಸ್ವರೂಪ ಆಯಿತು. ಶೈಕ್ಷಣಿಕ ಮನೋವಿಜ್ಞಾನದ ಪ್ರಾಮುಖ್ಯತೆ, ಇಂಪಾರ್ಟೆನ್ಸ್ ಏನಾಗಿದೆ ಅಂತಂದರೆ, ಶೈಕ್ಷಣಿಕ ಮನೋವಿಜ್ಞಾನವು ಶಿಕ್ಷಣದ ಅನೇಕ ಸಮಸ್ಯೆಗಳಿಗೆ ಸೂಕ್ತವಾದಂಥ ಪರಿಹಾರವನ್ನು ದೊರಕಿಸಿಕೊಡುತ್ತದೆ. ಅನೇಕವಾದಂಥ ಸಮಸ್ಯೆಗಳಿಗೆ, ಅದು ವಿದ್ಯಾರ್ಥಿ ಮತ್ತು ಶಿಕ್ಷಕರ ನಡುವೆ ಇದ್ದಾಗಿರ್ಬೋದು ಅಥವಾ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ನಡುವೆ ಒಂದು ಸುಮಧುರವಾದಂಥ ಬಾಂಧವ್ಯ ರೂಪಿಸಿಕೊಳ್ಳುವ ಕೊಳ್ಳುವುದರಲ್ಲಾಗಿರಬಹುದು. ಹೀಗೆ ಶಿಕ್ಷಣದ ಅನೇಕ ಪ್ರಸಾರದ ವೇಗವನ್ನು ಗೊಳಿಸಲು ಶೈಕ್ಷಣಿಕ ಮನೋವಿಜ್ಞಾನವು ತನ್ನದೇ ಆದಂಥ ಪ್ರಾಮುಖ್ಯತೆಯನ್ನು ಒಳಗೊಂಡಿದೆ. ಹಾಗಾದರೆ ಮೊದಲನೇದಾಗಿ ಮಗುವಿನ ದೈಹಿಕ ಮಾನಸಿಕ ಸ್ಥಿತಿಗತಿಗಳನ್ನು ತಿಳಿಸಿಕೊಡುತ್ತದೆ. ಮಗುವಿನ ದೈಹಿಕ ಮತ್ತು ಮಾನಸಿಕ ಸ್ಥಿತಿಗತಿಗಳನ್ನು ತಿಳಿಸಿಕೊಡಲು ಶೈಕ್ಷಣಿಕ ಮನೋವಿಜ್ಞಾನವು ಪ್ರಮುಖವಾಗಿದೆ. ಅದೇ ರೀತಿಯಾಗಿ ಶೈಕ್ಷಣಿಕ ಮನೋವಿಜ್ಞಾನವು ಶಿಕ್ಷಕ ಮಗುವನ್ನು ಅರಿತು ಅದರೊಂದಿಗೆ ಸಂವೇಗಾತ್ಮಕ ಸಾಮರ್ಥ್ಯವನ್ನು ಸ್ಥಾಪಿಸುತ್ತದೆ. ಶಿಕ್ಷಕ ಮಗುವಿನೊಂದಿಗೆ ಅವನ ಒಂದು ಸಂವೇಗಾತ್ಮಕ ಸಾಮರ್ಥ್ಯಗಳನ್ನು ತಿಳಿದುಕೊಂಡು, ಅವನ ಮಗುವಿನ ಒಂದು ಮಟ್ಟವನ್ನು ತಿಳಿದುಕೊಂಡು, ಅವನ ಮನಸ್ಸನ್ನು ಅರ್ಥ ಮಾಡಿಕೊಂಡು ಸಂವೇಗಾತ್ಮಕ ಸಾಮರ್ಥ್ಯವನ್ನು ಸ್ಥಾಪಿಸಲು ಶೈಕ್ಷಣಿಕ ಮನೋವಿಜ್ಞಾನವು ಪ್ರಮುಖವಾಗಿದೆ. ಅದೇ ರೀತಿಯಾಗಿ ಶಿಕ್ಷಕರಿಗೆ ಸ್ವಯಂ ವಿಮರ್ಶೆಗೆ ಒಳಪಡಿಸಲು ನೆರವಾಗುತ್ತದೆ. ಶಿಕ್ಷಕರಿಗೆ ಸ್ವಯಂ ವಿಮರ್ಶೆ, ಶಿಕ್ಷಕರು ತಮ್ಮ ಬೋಧನೆಯ ಸಫಲತೆ ಮತ್ತು ವಿಫಲತೆಗಳನ್ನು ಸ್ವಯಂ ವಿಶ್ಲೇಷಣೆ ಮಾಡಿಕೊಳ್ಳಲು ಕೂಡ ಶೈಕ್ಷಣಿಕ ಮನೋವಿಜ್ಞಾನವು ಪ್ರಮುಖವಾಗಿದೆ. ಅದೇ ರೀತಿಯಾಗಿ ಜೀವನದ ಸನ್ನಿವೇಶಗಳ ಪ್ರಭಾವಗಳ ಬಗ್ಗೆ ಬೆಳಕು ಚೆಲ್ಲುತ್ತದೆ. ವಿವಿಧ ಸನ್ನಿವೇಶದಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳ ಒಂದು ಎದುರಿಸುವಿಕೆಗೆ ಒಂದು ಪ್ರಭಾವಗಳ ಬಗ್ಗೆ ಬೆಳಕನ್ನು ಚೆಲ್ಲುವುದು ಶೈಕ್ಷಣಿಕ ಮನೋವಿಜ್ಞಾನದ ಒಂದು ಕಾರ್ಯವಾಗಿದೆ. ಅದೇ ರೀತಿಯಾಗಿ ಕಲಿಕೆಯಲ್ಲಿನ ಅನುವಂಶೀಯತೆ ಮತ್ತು ಪರಿಸರದ ಅನುಭವಗಳನ್ನು ತಿಳಿಸಿಕೊಡುತ್ತದೆ. ಸೊ ಫ್ರೆಂಡ್ಸ್, ಇಲ್ಲಿ ಕಲಿಕೆಯಲ್ಲಿ ಇರ್ತಕ್ಕಂಥ ಮಗುವಿನ ಒಂದು ಅನುವಂಶೀಯತೆ, ಹುಟ್ಟಿನಿಂದ ಬರ್ತಕ್ಕಂಥ ಹೆರಿಡಿಟಿಯ ಗುಣಗಳಾದ ಆತನ ಒಂದು ಪರಿಸರದಲ್ಲಿ ಆಗ್ತಕ್ಕಂಥ ಅನುಭವಗಳನ್ನು ತಿಳಿಸಿಕೊಡುವುದು ಶೈಕ್ಷಣಿಕ ಮನೋವಿಜ್ಞಾನವಾಗಿದೆ. ಮುಂದುವರೆದು ಶೈಕ್ಷಣಿಕ ಮನೋವಿಜ್ಞಾನದ ಕೊಡುಗೆ. ಇದರಲ್ಲಿ ಪ್ರಮುಖವಾಗಿ ನಾವು ಎರಡು ಭಾಗಗಳನ್ನಾಗಿ ನೋಡಬಹುದು. ಹೇಗೆಂದರೆ ಶಿಕ್ಷಣದ ಸಿದ್ಧಾಂತಕ್ಕೆ ಶೈಕ್ಷಣಿಕ ಮನೋವಿಜ್ಞಾನದ ಕೊಡುಗೆ, ಅದೇ ರೀತಿಯಾಗಿ ತರಗತಿಯ ಪ್ರಾಯೋಗಿಕವಾದ ಒಂದು ಬಳಕೆಗೆ ಶೈಕ್ಷಣಿಕ ಮನೋವಿಜ್ಞಾನದ ಕೊಡುಗೆ. ಮೊದಲನೇದಾಗಿ ಶಿಕ್ಷಣದ ಸಿದ್ಧಾಂತಕ್ಕೆ ಶೈಕ್ಷಣಿಕ ಮನೋವಿಜ್ಞಾನ ಯಾವ ರೀತಿ ಕೊಡುಗೆಯನ್ನು ನೀಡುತ್ತದೆ ಅಂದರೆ, ಮಗುವಿನ ಬೆಳವಣಿಗೆ ಮತ್ತು ವಿಕಾಸದ ಲಕ್ಷಣಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಶಿಕ್ಷಣಕ್ಕೆ ಶಿಕ್ಷಣದ ಸಿದ್ಧಾಂತಕ್ಕೆ ಶೈಕ್ಷಣಿಕ ಮನೋವಿಜ್ಞಾನವು ಮಗುವಿನ ಬೆಳವಣಿಗೆಯನ್ನು ಮತ್ತು ವಿಕಾಸದ ಲಕ್ಷಣಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯಕವಾಗುತ್ತದೆ. ಮುಂದುವರೆದು ತರಗತಿಯ ಕಲಿಕೆಯ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳಲು, ತರಗತಿಯಲ್ಲಿರ್ತಕ್ಕಂಥ ಮಕ್ಕಳ ಕಲಿಕೆಯ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯಕವಾಗುತ್ತದೆ. ಮತ್ತು ವಿಶಿಷ್ಟ ಮಕ್ಕಳ ಶಿಕ್ಷಣಕ್ಕೆ ಮಾರ್ಗದರ್ಶನ ನೀಡಲು, ವಿಶಿಷ್ಟ ಮಕ್ಕಳು ವಿಶಿಷ್ಟ ಮಕ್ಕಳ ಒಂದು ಶಿಕ್ಷಣಕ್ಕೆ ಆ ವಿದ್ಯಾರ್ಥಿಗಳು ಒಂದು ಮನಸ್ಸಿನ ಮಟ್ಟವನ್ನು ಅರ್ಥ ಮಾಡಿಕೊಂಡು ವಿದ್ಯಾರ್ಥಿಗಳ ವಿಶಿಷ್ಟತೆಗೆ ಅನುಗುಣವಾಗಿ, ವಿಶಿಷ್ಟ ಸಾಮರ್ಥ್ಯಗಳಿಗೆ ಅನುಗುಣವಾಗಿ ಅವರಿಗೆ ಮಾರ್ಗದರ್ಶನವನ್ನು ನೀಡಲು ಶೈಕ್ಷಣಿಕ ಶಿಕ್ಷಣ ಸಿದ್ಧಾಂತಕ್ಕೆ ಶೈಕ್ಷಣಿಕ ಮನೋವಿಜ್ಞಾನವು ತನ್ನದೇ ಆದಂಥ ಅನೇಕ ಕೊಡುಗೆಗಳನ್ನು ನೀಡುತ್ತದೆ. ಅದೇ ರೀತಿಯಾಗಿ ಕಲಿಕೆಯ ಫಲದ ಮೌಲ್ಯಮಾಪನ ಮಾಡಲು ಮತ್ತು ವಿಶಿಷ್ಟ ಮಕ್ಕಳ ಶಿಕ್ಷಣಕ್ಕೆ ಮಾರ್ಗದರ್ಶನವನ್ನು ನೀಡಲು ಮತ್ತು ಸಮೂಹದ ಗತಿಶಾಸ್ತ್ರವನ್ನು ಅರ್ಥ ಮಾಡಿಕೊಳ್ಳಲು, ಗುಂಪಿನಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಗುಣ ಸ್ವಭಾವವನ್ನು ಅರ್ಥ ಮಾಡಿಕೊಳ್ಳಲು ಶೈಕ್ಷಣಿಕ ಮನೋವಿಜ್ಞಾನವು ಸಹಾಯಕವಾಗಿದೆ. ಎರಡನೇದಾಗಿ ತರಗತಿಯ ಪ್ರಾಯೋಗಿಕ ಉಪಯೋಗಕ್ಕಾಗಿ ಶೈಕ್ಷಣಿಕ ಮನೋವಿಜ್ಞಾನದ ಕೊಡುಗೆ. ನಮ್ಮ ದೈನಂದಿನ ತರಗತಿಗಳು ಶಿಕ್ಷಣದಲ್ಲಿ ಶಾಲಾ ತರಗತಿಯ ಒಂದು ಹಂತಕ್ಕೆ ಶೈಕ್ಷಣಿಕ ಮನೋವಿಜ್ಞಾನ ಯಾವ ರೀತಿ ತನ್ನ ಕೊಡುಗೆಗಳನ್ನು ನೀಡುತ್ತದೆ. ಯಾವ ರೀತಿ ಅಂದರೆ ದಿನನಿತ್ಯ ಶಿಕ್ಷಕರು ತಮ್ಮ ತರಗತಿಯ ಒಂದು ತರಗತಿಯ ಒಂದು ತರಗತಿಯ ಒಂದು ಕಾರ್ಯನಿರೂಪಣೆಗೆ ಮಾರ್ಗದರ್ಶನವಾಗಿ ಶೈಕ್ಷಣಿಕ ಮನೋವಿಜ್ಞಾನ ಕಾರ್ಯನಿರ್ವಹಿಸುತ್ತೆ. ಯಾವ ರೀತಿ ಅಂದರೆ ವೇಳಾಪಟ್ಟಿ ರಚನೆ ಮಾಡಲು, ಒಂದು ವರ್ಷದ ಒಂದು ವೇಳಾಪಟ್ಟಿ ತಯಾರಿಸಲು, ಅದೇ ರೀತಿಯಾಗಿ ಶಾಲೆ ಮತ್ತು ತರಗತಿಯ ನಿರ್ವಹಣೆಗಾಗಿ ಹಂತ ಹಂತವಾಗಿ ಒಂದು ಕ್ಲಾಸ್ ಆಗೋಣ ಮತ್ತೊಂದು ಕ್ಲಾಸ್ ಸಬ್ಜೆಕ್ಟ್ ವೈಸ್ ಅಥವಾ ಮಗುವಿನ ಒಂದು ಸಾಮರ್ಥ್ಯಕ್ಕೆ ಅನುಗುಣವಾಗಿ ತರಗತಿಗಳನ್ನು ವಿತರಣೆ ಮಾಡಲು ಶೈಕ್ಷಣಿಕ ಮನೋವಿಜ್ಞಾನವು ಸಹಾಯಕವಾಗಿದೆ. ಮತ್ತು ಪಠ್ಯಪುಸ್ತಕಗಳ ರಚನೆಗಾಗಿ ವಿದ್ಯಾರ್ಥಿಗಳ ವಯೋಮಟ್ಟಕ್ಕೆ ಅನುಗುಣವಾಗಿ ಪಠ್ಯ ಪುಸ್ತಕಗಳನ್ನು ತಯಾರಿಸಲು ಶೈಕ್ಷಣಿಕ ಮನೋವಿಜ್ಞಾನ ಸಹಾಯವಾಗಿದೆ. ಅಷ್ಟೇ ಅಲ್ಲದೆ ಫ್ರೆಂಡ್ಸ್, ತರಗತಿಯ ಒಂದು ಶಿಸ್ತಿನ ಸಮಸ್ಯೆಯನ್ನು ಕಾಪಾಡಲು ಶೈಕ್ಷಣಿಕ ಮನೋವಿಜ್ಞಾನವು ಶಿಕ್ಷಕರಿಗೆ ಸಹಾಯಕವಾಗುತ್ತದೆ. ಅದೇ ರೀತಿಯಾಗಿ ದೃಕ್ ಶ್ರವಣೋಪಕರಣಗಳಂತಹ ಅನೇಕ ಉಪಕರಣಗಳನ್ನು ತರಗತಿಯಲ್ಲಿ ಬಳಕೆ ಮಾಡಲು ಶೈಕ್ಷಣಿಕ ಮನೋವಿಜ್ಞಾನವು ಶಿಕ್ಷಕರಿಗೆ ಸಹಾಯಕವಾಗಿದೆ. ಅದೇ ರೀತಿಯಾಗಿ ಸಹಪಠ್ಯ ಚಟುವಟಿಕೆಗಳನ್ನು, ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳನ್ನು ಕೂಡ ಏರ್ಪಡಿಸಲು ಶೈಕ್ಷಣಿಕ ಮನೋವಿಜ್ಞಾನವು ಶಿಕ್ಷಣಕರ ಶಿಕ್ಷಣ ರಂಗದಲ್ಲಿ ಶಿಕ್ಷಕರಿಗೆ ಮತ್ತು ತರಗತಿಯ ನಿರ್ವಹಣೆಗೆ ಸಹಾಯಕವಾಗಿದೆ ಎಂದು ಹೇಳಬಹುದು. ಸೊ ಫ್ರೆಂಡ್ಸ್, ಇಷ್ಟು ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥ, ವ್ಯಾಪ್ತಿ, ಅದರ ಸ್ವರೂಪ, ಪ್ರಾಮುಖ್ಯತೆ, ಕೊಡುಗೆಗಳು. ಹಾಗಾದರೆ ಫ್ರೆಂಡ್ಸ್, ಇಲ್ಲಿನವರೆಗೆ ಈ ವಿಡಿಯೋ ತಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮತ್ತು ಶೇರನ್ನು ಮಾಡಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.